ಶಿವ ಶಿವ, ಇದು ಏನು ಸೋಜಿಗವ,
ಸೋಜಿಗವು.
ಎನ್ನ ಜೀವ ಮರಗುತ್ತಿದೆ. ಕದಡಿದಂತ ಕರುಣ ಕಾಯ ತಲ್ಲಣಿಸುತ್ತಿದೆ, ಎರಗುತ್ತಿದೆ ಎನ್ನ ಮನಸ್ಸು. ನೀನಂತೆಲ್ಲ ಏನು ಮಾಯವಿದೆಲ್ಲ ವಿದಿತಾನೆ ಬಲ, ವಿದಿತಾನೆ ಬಲ. ಏನು ಮಾಯವಿದೆಲ್ಲ ವಿಧಿತಾನೆ ಬಲ್ಲ, ಅರ್ಥಳಾದವಳ ನಾನಾದರಿಸಲಿಲ್ಲ. ಸ್ವಾರ್ಥ ಮಾಡಿದೆ ನನ್ನದೆಲ್ಲ ರುಕ್ಮಿಣಿಗೆ, ಕಷ್ಟ ಬಿಡಿಸಿದ ನಯಕೋ ಮಂಗಲಾಂಗಿನ, ಕಷ್ಟ ಬಿಡಿಸಿದ ನಯ ಕೋಮಲಾಂಗಿಯಳ ವ್ರತವ. ಆ ಶಿವ ಶಿವ, ಇದು ಏನು ಸೋಜಿಗವು?
ಅಪ್ಪ ಇಂಥ ಮಧ್ಯರಾತ್ರಿಯಲ್ಲಿ ಸೋಕ್ ಮಾಡುವಂತ ಕಾರಣ ಏನಪ್ಪ ಯಪ್ಪ?
ಹೇಳು. ದೂತೆ, ವಾರಿ ಅಂದ್ರೆ ಏನು?
ಓರಿ. ನೀರು.
ನೀರಿನಲ್ಲಿ ಯಾವುದು ಹುಟ್ಟಿತು?
ಕಮಲ ಪುಷ್ಪ.
ಕಮಲದಲ್ಲಿ ಹುಟ್ಟಿದವರು ಯಾರು?
ಯಾರಪ್ಪ?
ಚತುರ್ಮುಖ ಬ್ರಹ್ಮ.
ಬ್ರಹ್ಮ.
ಬ್ರಹ್ಮ ಮಾನಸ ಪುತ್ರನಾದಂತ ನಾರದರು ಸ್ವರ್ಗಲೋಕದಿಂದ ಬರುವಾಗ ಒಂದು ಪಾರಿಜಾತವನ್ನು ತಂದು ನನ್ನ ಕೈಯಲ್ಲಿ ಕೊಟ್ಟರು.
ಹ್ಞೂನ್ರಿ. ಹ್ಞೂನ್ರಿ. ತಂದು ಅಪ್ಪ, ನೀವೇನ್ ಮಾಡಿದ್ರಿ?
ನಾನು ಹೋಗಿ ರುಕ್ಮಿಣಿ ಮುಡಿಯಲ್ಲಿ ಮುಡಿಸಿದೆ.
ಹ್ಞೂನ್ರಿ. ಮೂಡ್ಸಿದ್ರಿ.
ಕಲಹಪ್ರಿಯನಾದ ನಾರದರು ಸತ್ಯಭಾಮನ ಮಂದಿರಕ್ಕೆ ಹೋಗಿ ಸವಿಸ್ತಾರವಾಗಿ ಚಾಡ ಹೇಳಿದ.
ಏನಂತ ಹೇಳಿದ್ರಿ? ಅಲ್ಲಿ ಹೋಗಿ ಚಾಡ ಹೇಳ್ರಿ?
ಹೌದು.
ಹೊಲ ಕಿಡಿಗೇಡಿ.
ಸತ್ಯಭಾಮ, ನಿನ್ನ ಜನ್ಮ ಬಂದು ವ್ಯರ್ಥದ.
ಹ್ಞೂನ್ರಿ.
ಅಂದಾಗ ಸತ್ಯಭಾಮ, ಯಾಕ್ರಿ ಗುರುಗಳೇ ನನ್ನ ಜನ್ಮ ಯಾಕೆ ವ್ಯರ್ಥದ? ನೋಡಮ್ಮ, ಸ್ವರ್ಗಲೋಕದಿಂದ ಬರುವಾಗ ನಾನು ಬರಗೈಲಿ ಬಂದಿದ್ದಿಲ್ಲ ತಾಯಿ, ನಿನಗಾಗಿ ಒಂದು ಪಾರಿಜಾತವು ತಂದಿದ್ದಿ, ಹಾಗಾದ್ರೆ ಎಲ್ಲಿದೆ ಕೊಟ್ಟು ಬಿಡ್ರಿ ಅಂತ ಕೇಳಿದ್ರು.
ಹೌದ್ರಿ. ತಂದಿದ್ದೆ.
ಹೀಗೆಲ್ಲದಮ್ಮ, ದಾರಿಯಲ್ಲಿ ಕೃಷ್ಣನ ಭೇಟಿ ಆಯ್ತು, ಕಸಿದುಕೊಂಡು ಹೋಗಿ ರುಕ್ಮಿಣಿ ಮುಡಿಯಲ್ಲಿ ಮುಡಿಸಿಬಿಟ್ಟ.
ಹೌದ್ರಿ. ಅಲ್ಲಿ ಹೇಳ್ಬಿಟ್ರಿ.
ಗುರುಗಳೇ, ಇದ್ಯಾವ ದೊಡ್ಡ ಮಾತಂತ ಹೇಳಿಕ್ಕೆ ಬಂದಿರಿ?
ಹೌದಲ್ರಿ.
ರುಕ್ಮಿಣಿ ಅಂದ್ರೆ ಯಾರು? ನನ್ನಕ್ಕ, ನಾನು ಅವಳ ತಂಗಿ.
ಹೌದಲ್ರಿ. ತಂಗಿ.
ಅಕ್ಕನ ಮುಡಿಯಲ್ಲಿ ಎಷ್ಟು ಅಷ್ಟೇ ಇದೆ, ತಂಗಿ ಮುಡಿಯಲ್ಲಿ ಎಷ್ಟು ಅಷ್ಟೇ ಇದೆ, ಯಾವ ದೊಡ್ಡ ಮಾತಂತ ಹೇಳಿಕ್ಕೆ ಬಂದಿರಿ ಗುರುಗಳೇ ಅಂತ ಕೇಳಿದ್ರು.
ಹೌದಲ್ರಿ. ಹೌದ್ರಿ.
ಹೌದಮ್ಮ, ಅಕ್ಕ ತಂಗಿಯರೆಲ್ಲ ಭೇದದ ಅಂತ ಹೇಳಿಕ್ಕೆ ಬಂದಿಲ್ಲಮ್ಮ, ಆದ್ರೆ ಹೂವಿನಲ್ಲಿ ಎಷ್ಟೊಂದು ಮಹತ್ವದ ಅಂತ ಹೇಳ್ತಾ ಇದ್ರು.
ಮತ್ತೆ ಹೋಯ್ತು ಅಂತ ಹೇಳಿದ್ರಿ.
ಹೌದು ನೋಡು ಗುರುಗಳೇ, ಒಂದು ಹೂ ಅಂದ್ರೆ ಏನು, ಅದರಲ್ಲಿ ಮಹತ್ವ ಅಂದ್ರೆ ಏನು, ಬಾಡಿ ಹೋಗು ಮೂಡ್ರಿ ಅಂತಂದ್ರು.
ಹಾಂ, ಹೌದಾ?
ಅವಾಗ ನಾರದ್ರು ಹೇಳಿದ ಮೇಲೆ ನಿನಗೆ ತಿಳಿದಿತಮ್ಮ, ಆ ಹೂ ಯಾರ ತರ ಇರ್ತದೆ?
ಹಾಂ ಹಾಂ, ಯಾರ ತಲೆ ಇರ್ತದ?
16,000 ಗೋಪಿಕಾಸ್ತ್ರೀಯರ ತಾಯಿಯವರು ಹೇಳಂತ ಕೇಳಬೇಕು.
ಹೌದಲ್ರಿ.
ಉಳಿದ 6 ಮಂದಿ ಪಟ್ಟದ ಸ್ತ್ರೀಯರು ಆ ರುಕ್ಮಿಣಿಯವರು ಪಾದ ಸೇವೆ ಮಾಡಬೇಕು ಅಂತ ಹೇಳಿದ್ರು.
ಏಳು. ಹ್ಞೂ ಅಂತ ಹೇಳಿದ್ರಿ. ಹೌದಲ್ರಿ.
ಅಂದಾಗ ಗುರುಗಳೇ, ಇಷ್ಟೊಂದು ಮಹತ್ವ ಅದ ಅಂದ್ರೆ ನನಗೆ ಯಾಕೆ ನನ್ನ ನೆನಪು ತೆಗಿಲಿಲ್ಲ, ನನಗೆ ಯಾಕೆ ತರಲಿಲ್ರಿ ಅಂತ ಕೇಳಿದ್ರು.
ಕೇಳಿದ್ರಲ್ರಿ. ಅವ್ರು ಏನಂದ್ರಿ?
ಅವಾಗ ನಾರದರು ಹೇಳಿದ್ರು, ನೋಡು ಸತ್ಯಭಾಮ, ನಿನ್ನ ನೆನಪು ತೆಗೆದೆ ಕೃಷ್ಣ, ಇದು ರುಕ್ಮಿಣಿ ಸಲ್ಲೋದಲ್ಲ, ಸತ್ಯಭಾಮಗೆ ಸಲ್ಲೋದಂತ ಹೂವು ಅಂತ ಹೇಳಿದಾಗ, ಗುರುಗಳೇ, ಇದೊಮ್ಮೆ ಸತ್ಯಭಾಮ ನೆನಪು ನಾನು ಮಂದಿರದ ತೆಗೆದಿ, ಇನ್ನೊಮ್ಮೆ ತೆಗೆದದ್ದಾದ್ರೆ ನನ್ನ ಮೈಯೆಲ್ಲ ದಗದಗ ಅಂತದಂತ ಹೇಳಿಬಿಟ್ಟ.
ಏನಂತ ಹೇಳಿದ್ರು? ಹೌದು, ಆಗ ಹೇಳ್ಬಿಟ್ರಿ.
ಅಂದಾಗ ಸತ್ಯಭಾಮ ಸಿಟ್ಟಿಗೆದ್ದು ನನಗೊಂದು ಪತ್ರ ಬರೆದಳು.
ಹೌದಲ್ರಿ. ಏನಂತ್ರಿ?
ಪತ್ರಕ್ಕೆ ನಾನು ಉತ್ತರ ಕಳಿಸಲಿಲ್ಲ, ದೂತಿಕಾಸ್ತ್ರಿಯನ್ನು ಕಳಿಸಿಕೊಟ್ಟು ದೂತಿಯರಿಗೆ ಧಿಕ್ಕಾರ ಧಿಕ್ಕಾರ ಮಾಡಿದೆ.
ಕಳಿಸಿಲ್ಲಲ್ರಿ. ನೀವು ಧಿಕ್ಕಾರ ಮಾಡಿ ಕಳಿಸಿದ್ರಿ.
ಮುಂದೆ ಸ್ವತಃ ಸತ್ಯಭಾಮ ದೂತಿಕಾಸ್ತ್ರಿಯನ್ನು ಕರೆದುಕೊಂಡು ನಾನಿದ್ದಲ್ಲಿಗೆ ಬಂದು ಅನನ್ಯ ರೀತಿಯಿಂದ ಕೇಳಿಕೊಂಡಳು.
ಹೌದ್ರಿ. ಕೇಳ್ಕೊಳ್ರಿ.
ಅವಾಗ ನಾನು ಅವಳಿಗೆ ಧಿಕ್ಕಾರ ಧಿಕ್ಕಾರ ಮಾಡಿದೆ. ಸತ್ಯಭಾಮ ಸಿಟ್ಟಿಗೆದ್ದು ಶಕ್ತಿ ಪೂಜಾ ಕೂತಾಳ.
ಹೌದಲ್ರಿ. ಶಕ್ತಿ ಪೂಜಾ ಕೊಡ್ತಾರೆ.
ಶಕ್ತಿ ಆಶೀರ್ವಾದ ಅವಳಿಗೆ ಆಗ್ಯದ.
ಏನಂತ ಆಗೈತಿಪ್ಪ?
ಶಕ್ತಿ ಆಶೀರ್ವಾದ ಏನಂದಾಗ್ಯದ ನೋಡು ಸತ್ಯಭಾಮ, ನಿನ್ನ ಭಕ್ತಿಗೆ ಮೆಚ್ಚಿದ್ದೇನೆ, ಆ ಕೃಷ್ಣ ಪರಮಾತ್ಮನು ತಾರಣಗೈದ ನಿನ್ನ ಮಂದಿರಕ್ಕೆ ಬರುವಂತೆ ಮಾಡಿದ್ದೇನೆ, ಹೋಗಮ್ಮ ಅದು ಹೊರಗೋಗ್ಯದ.
ಏನಂತ ಆಗೈತ್ರಿ? ಹ್ಞೂ ರೀ. ಬರುವ ಆಗೈತಿ.
ಅದೇ ಶಕ್ತಿ ನನಗೆ ಏನು ಹೇಳಿಕತ್ತಾಳು?
ಏನಂತ ಹೇಳಿ?
ಕೃಷ್ಣ, ನೀನು ಸತ್ಯಭಾಮನ ಮಂದಿರಕ್ಕೆ ಹೋಗಬೇಕು, ಅವಳು ಕೂಡ ಮಾತಾಡಬೇಕು, ಅವಳ ಮುಖವನ್ನು ನೋಡಬೇಕು ಅಂತೇಳಿ ಶಕ್ತಿ ಹೇಳ್ತಾಳ.
ಹೋಗ್ಬೇಕು, ಮಾತಾಡ್ಬೇಕು.
ಆದ್ರೆ ನನಗೆ ಹೋಗ್ಲಿಕ್ಕೆ ಅಲ್ಲಿಗೆ ಬರುದಿಲ್ಲ, ಹೋಗ್ಲಿಕ್ಕೆ ಬರ್ತದ, ಆದ್ರೆ ಶಕ್ತಿ ವಿರುದ್ಧ ಹೋಗ್ತದಂಗ ಆಗ್ತದ.
ಹೊರದಲ್ಲ ರಥ ರಥ ಹಾಳಾಕೈತಿ.
ಯಾಕಂದ್ರೆ ಎಲ್ಲಿ ಶಕ್ತಿ ಪೂಜೆ ನಡೆದಿರ್ತದ ಅಲ್ಲಿ ಪುರುಷರಿಗೆ ಪ್ರವೇಶವಿಲ್ಲ, ಮತ್ತ ಸ್ತ್ರೀ ರೂಪ ಧಾರಣ ಆಗ್ಬೇಕಾಗ್ಯದ.
ಗಂಡು ಪರಮೇಶ್ವರ. ಹೌದಲ್ರಿ. ಹೌದಲ್ರಿ.
ಅದಕ್ಕೆ ಯಾವ್ದಾರ ಒಂದು ವೇಷ ಧಾರಣ ಮಾಡ್ಬೇಕಲ್ಲ.
ಯಪ್ಪ, ಒಂದು ನೀವೊಂದು ವೇಸ್ಟ್ ಮಾಡಿಬಿಡ್ರಲ್ಲ.
ಹಾ, ಯಾವ ವೇಷ?
ಯಾಕಂದ್ರೆ ಊರಾಗ ಹೋಗ್ಬೇಕಂದ್ರೆ ಒಂದು ವೇಸ್ಟ್ ಬೇಕಾರೆ.
ಏನ್ ಎಂತ ವೇಷ ಅದು?
ಒಂದು ಬುಡ್ ಬುಡಿಕೆ ವೇಸ್ಟ್ ಮಾಡ್ಕೊಂಡು ಹೋಗ್ರಿ. ಬುಟ್ಟು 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 ಬುಟ್ಟು.
ನಿನ್ನ ತಲೆ ಸುದ್ದಿ ಆಗೈತಿಲ್ಲ.
ಯಾಕ?
ಬುಡುಬುಡಿಕೆ ಅಂದ್ರೆ ಏನು ಗಂಡ ವೇಷ ಆಗ್ತದೋ ಏನು ಹೆಣ್ಣು ವೇಷ ಆಗ್ತದೋ?
ಹ್ಞೂ ಯಪ್ಪ, ನಂದ ಫೇಲ್ ಆತಾಡಿ.
ಹಾ,
ಇನ್ನ ಸ್ತ್ರೀ ವೇಷ ಮಾಡಿಬಿಡ್ರಿ.
ಹಾ.
ಹೆಣ್ಮಕ್ಳು ವೇಷ ಮಾಡಿಬಿಡ.
ಹೆಣ್ಮಕ್ಳು.
ಹ್ಞೂ ರೀ.
ನೋಡು ದೋತೆ, ಜಗತ್ತಾಳುವಂತ ಕೃಷ್ಣ ಪರಮಾತ್ಮ ನಾನಿದ್ರು ಕೂಡ ಏಕಚಿತ್ತ ಒಂದು ಹೆಣ್ಣಿಗಾಗಿ ಸೇರಿ ಉಡುವಂತ ಪ್ರಸಂಗ ನನಗೆ ತಂದಿಟ್ಟ.
ಹ್ಞೂ ರೀ. ಯಪ್ಪ, ಮತ್ತ ಮಲ್ಲ ಕೊಡಿ ಹಿಡಿಬೇಕ.
ಹಾ. ಯಾಕಂದ್ರ ನನಗೆ ಯಾಕ ನಾರದ ಸೀರೆ ಉಡಿಸಿದಂದ್ರ, ಹಿಂದಕ್ಕೆ ನಾರದಗೆ ಒಬ್ಬ ಸೀರೆ ಉಡಿಸಿದ್ದೆ.
ಯಾಕೆ? ಯಪ್ಪ, ನೀನು ಮಾಡಿ ಅವ್ರಿಗೆ.
ಹೌದು.
ಹ್ಞೂ, ಮತ್ತ
ಯಾಕಂದ್ರ ನಾರದ್ರು ಏನಂದ್ರು?
ಏನಂದ್ರಿ?
ತ್ರೈಲೋಕ ಸಂಚಾರಿ ಬಾಲ ಬ್ರಹ್ಮಚಾರಿ ನಾರದ.
ಹೌದಲ್ರಿ, ಹೌದಲ್ರಿ.
ಹೌದಿಲ್ಲ? ನಾರದ ಪ್ರಪಂಚದೊಳಗೆ ಏನು ಸುಖ ಐತಿ?
ಏನಂದ್ರಿ? ಓಹೋ.
ತಾನೊಮ್ಮೆ ವಿಚಾರ ಮಾಡಿದ.
ಹಾಂ ಹಾಂ.
ಪ್ರಪಂಚ ನಾನು ಮಾಡಿದ್ರೆ ನನಗೊಟ್ಟು ಸುಖ ಆಗಬಹುದಲ್ಲ.
ಆಗ್ಬೋದು.
ಕೃಷ್ಣ ಪರಮಾತ್ಮ 16,000 ಗೋಪಿಕಾಸ್ತ್ರೀಯರು, ಉಳಿದ 8 ಮಂದಿ ಅಷ್ಟಮಾಸ್ತ್ರೀಯರು ಸರಸ ಸಲ್ಲಾಪದಿಂದ ಕುಂತಿರ್ತಾನೆ.
ಎಂತ ಮಾತ್ರಿಪ್ಪ! ಹೌದಲ್ರಿ. ತಡಿ, ಅಲ್ಲೆಲ್ಲ ಇವು ತನ್ನ ಮನಸ್ಸಿನೇ ಮಾಡ್ಕೊಂಡ್ಬಿಡ್ತ.
ನಾನು ಒಂದು ಯಾಕೆ ಹೆಂಡತಿ ಆಗಬಾರದು ಅಂತೇಳಿ ನಾರದನಿಗೆ ಒಂದು ವಿಚಾರ ಬಂತು.
ನೋಡ್ರಿಪ್ಪ, ಎಂತ ಮಾಡಿ ಮುನಿಗಳು.
ಅವಾಗ ಪರಮಾತ್ಮ, ನಿನಗೆ 16,000 ಗೋಪಿಕಾಸ್ತ್ರೀಯರಿದ್ದಾರ, 8 ಮಂದಿ ಅಷ್ಟಮಾಸ್ತ್ರೀಯರಿದ್ದಾರೆ, ನನಗೊಂದು ಹೆಂಡತಿ ಕೊಡಿದ್ರಾಗ.
ಹ್ಞೂನ್ರಿ. ಹೌದು. ಅದಾರಿ. ಹೇತ್ಬೇಕು ಹೇತ್ಬೇಕಂತ ಬಂದ್ಬಿಟ್ರಿ.
ಹೌದು. ಅವಾಗ ನಾರದ, ನೀನು ಬಾಲ ಬ್ರಹ್ಮಚಾರಿ ಇದಿ, ನಿನಗೆ ಯಾಕೆ ಬೇಕು ಸಂಸಾರದ ಗುದ್ದಾಟ?
ಅಪ್ಪ ಏನಂದ್ರಿ? ಹ್ಞೂನ್ರಿ. ಹೌದಲ್ರಿ. ಇಂಥ ಜಂಜಾಟ ಜಂಜಾಟ ಸುಂಬಳ ತಗೋ ಯಾವಾರ.
ಸಂಸಾರದೊಳಗೆ ಸುಖ ಇಲ್ಲಪ್ಪ, ಬ್ಯಾಡ ಅಂತ ಹೇಳಿದೆ. ಅವಾಗ ಅಷ್ಟಾದ್ರೂ ಕೇಳಿಲ್ಲ, ಇದನ್ನ ಬೇಕಾಗಿಲ್ಲ ನಿನಗೆ.
ನೀ ಎದಾರ್ ಹೇಳಕ್ ಹೋಗ್ಬೇಡ ಒಟ್ಟು.
ಯಾವಾಗ 16,108 ಮಂದಿ ಹೆಂಡ್ರದಾರಲ್ಲ, ಅದ್ರಾಗ ನನಗೊಬ್ಬಕಿನ ಕೊಡು.
ಹೌದಲ್ರಿ. ಕೊಡ್.
ಅವಾಗ ನಾನೇನ್ ಹೇಳಿದೆ?
ಅಪ್ಪ, ನೀವೇನು ಹೇಳಿದ್ರಾಗ?
ನಾ ಎಲ್ಲಿ ಇರುದಿಲ್ಲೋ ಅವ್ರ ಮಂದಿರದಾಗ ಹೋಗ, ಅಲ್ಲೇ ನೀ ನಾ ಎಲ್ಲಿ ಇರುದಿಲ್ಲ ನೋಡು, ಅವರ ನೀನ್ ಹೆಂಡತಿ ಅಂತ ತಿಳ್ಕೊಂಡು ನೀ ಜೀವನ ಮಾಡ್ಕೊತ ಹೋಗು ಅಂತ ಹೇಳಿದೆ.
ಹಾಂ, ಹೌದು. ಅಲ್ಲಿ ಕುಂಡ್ರು ಮಾಡ್ಕೊ ಅಂತ ವಶನ್ ಹೇಳ್ರಿ.
ಹೇಳಿದಾಗ ಪ್ರತಿಯೊಂದು ಮಂದಿರಕ್ಕೆ ಹೋದ, ಅಲ್ಲೇ ಪ್ರತಿರೂಪ ನಂದು ಇತ್ತೇ ಇತ್ತು ಅಲ್ಲಿ.
ಪರಮಾತ್ಮ ನಿಲ ಯಾರಿಗೆ ಗೊತ್ತಾಕೈತ್ರಿ?
ಅವಾಗ ಭಗವಂತ, ಏನಪ್ಪ ನಿನ್ನ ಮಾಯಾಜಾಲ, ಎಲ್ಲಿ ಹೋಗ್ತಾನ ಅಲ್ಲಿ ಇರತ್ತಿ, ಮತ್ತೆ ಹ್ಯಾಗ ಅಂದ.
ಹಾಂ, ಹೌದಲ್ರಿ. ಹೌದೈತಿ.
ಬ್ಯಾಡು, ಇದ್ರಾಗ ಸುಖ ಇಲ್ಲ, ಬ್ಯಾಡ ಅಂದ್ರು ಕೇಳಿಲ್ಲ.
ಕೇಳಿಲ್ರಿ.
ಯಾರು ಬೇಕು? ರುಕ್ಮಿಣಿನ ಬೇಕಂದ.
ಹಾಂ ಹಾಂ ಹಾಂ.
ಅವಾಗ ಹಾಗಾದ್ರೆ ಹೋಗು.
ಅವು ನಡ್ಗಾಕತ್ತಿಲ್ದಿರ್ಬೇಕಲ್ಲ.
ಅದಕ್ಕ ನಾನೇನು ಮಾಡಿದೆ?
ಏನು ಮಾಡಿದೆಪ್ಪ?
ರುಕ್ಮಿಣಿಗೆ ನನ್ನ ಮಾಯವೇಷದಿಂದ ಹೇಳಿದ್ದೆ, ನಾರದರು ಬರ್ತಾರೋ, ಅವ್ರನ್ನ ಆಧಾರ ಸತ್ಕಾರದಿಂದ ಬರಮಾಡ್ಕೊಳ್ಳು ಅಂದ್ರೆ ಅವರಿಗೆ ಊಟಕ್ಕೆ ನೀಡುವ ಹೊತ್ನ್ಯಾಗ ಮೂರು ಮೂರು ತಾಟ ಬಡಸ ಅಂತ ಹೇಳಿದೆ.
ಹೌದಲ್ರಿ. ಬರ್ತಾ. ಬರ್ರಿ ಮಾಡ್ಕೊ. ಹಾಂ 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 ಹಾಂ.
ಯಾಕಂದ್ರೆ ಕೃಷ್ಣಾರ್ಪಣೆ ಮಾಡಿ ಕೂಡುಗೊಡ್ದಲ್ಲ ನಾಳೆ ಬಂದು ಕುಂದಿರ್ತನು ಅಂತ ಹೇಳಿದ್ದೆ.
ಕೊಂಡಿರ್ತಾನೆ.
ಅವಾಗ ನಾರದ್ರು ಜಲ ಬಿಟ್ಟು ರುಕ್ಮಿಣಿ ಮಂದಿರಕ್ಕೆ ಹೋದ್ರು.
ಹೌದ್ರಿ.
ನಾರದ್ರು ಹೋದ ಕೂಡಲೇ ರುಕ್ಮಿಣಿ ಒಬ್ಬಾಕೆ ಎದ್ದಳು.
ರೀ.
ಇಲ್ಲಿ ಯಾರು ಇಲ್ಲ, ಇದು ನಂದೇ, ನಾನೇ ರಾಜಕೀಯ ಅಂತ ಹೇಳಿ ತಿಳ್ಕೊಂಡು ಬಿಟ್ಟ.
ಓಹೋ, ಆನಂದ ಆಗ್ಬಿಟ್ಟು.
ಆನಂದ ಆಯ್ತು. ಪಾದ ಪೂಜೆ ಮುಗೀತು, ಪ್ರಸಾದ ಯೋಜನೆ ಮಾಡಿದ್ರು.
ಹೌದು.
ಪ್ರಸಾದ ಮಾಡ್ಲಿಕ್ಕೆ ಇಲ್ಲಿ ಕುಳಿತಿದ್ರು, ಎಡಿ ಮೂರ ಕೇಳಕ್ಕೆ.
ಹಾಕಿದ್ರಿ ಮೂರು.
ಅವಾಗ ನಾರದ್ರ ರುಕ್ಮಿಣಿ ಕೇಳ್ತಾನ, ಯಾಕ ಎಡಿ ನಾವಿಬ್ರು ಅದೀವು, ರುಕ್ಮಿಣಿ ಎರಡು ಎಡಿ ಬಡಿಸ್ಬೇಕು, ಮೂರು ಎಡಿ ಯಾಕೆ ಬಡಿಸಿದಿ?
ಹೌದ್ರಿ. ಏನಂತ್ರಿ? ಹೌದು. ಯಾಕೆ ಮಾಡಿದ್ರಿ? ಹೌದಲ್ರಿ.
ಸಂಶಯ ಬಂತವಾಗ.
ಅವಾಗ ರುಕ್ಮಿಣಿ ಹೇಳಿದಳು, ಒಂದು ನನ್ನ ಕುಲದೇವರಿಗೆ ನೈವೇದ್ಯ ಮಾಡ್ತನು, ಅದಕ್ಕಾಗಿ 3 ಎಡಿ ಬಡಿಸೀನಿ.
ಏನಂತಾರೆ? ಮಾಡಬೇಕು. ಹೌದಲ್ಲಪ್ಪ.
ಹಂಗಾರೆ ಆಯ್ದ್ರಾಯ್ತು, ಅವಸರಲ್ಲೇ ಊಟ ಮಾಡವ್ರಿ. ಇನ್ನು ಕೃಷ್ಣಾರ್ಪಣೆ ಅಂತೇಳಿ ಇದನ್ನು ಮಾಡ್ತಿದ್ರು.
ಏ ಎಂಥ ಮಾತ್ರಿ!
ನನ್ನ ಮಾಯ ರೂಪದಿಂದ ಹೋಗಿ ಅಲ್ಲೇ ಕುಂತೆ.
ಏನಪ್ಪ ಯಪ್ಪ ನಿನ್ನ ಮಾಯ
ಭಗವಂತ, ಏನಪ್ಪ ನಿನ್ನ ಮಾಯಾಜಾಲ, ನನಗೇನು ಮಾಡಿದ್ರು ನಿನ್ನ ಸುಖ ಅನ್ನೋದು ನನಗೆ ಕೊಡುವಲ್ಲ ಅಂದಾಗ ನಾರದ, ಇಲ್ಲಿ ಬೇಡ, ಯಮುನಾ ನದಿಗೆ ಹೋಗು, ಅಲ್ಲೊಂದು ಕುಂಡಲಿ ಅದ, ಅಲ್ಲಿ ಹೋಗಿ ನಿನ್ನ ವೇಷಭೂಷಣಗಳೆಲ್ಲ ತೆಗೆದಿಡು, ತೆಗೆದಿಟ್ಟು ಅದ್ರ ಜಿಗಿ ಜಿಗಿದೆ ಅಂದ್ರೆ ನಿನಗೆ ಮನಸ್ಸಿಗೆ ಬಂದಂತ ಹೆಂಡತಿ ಆಗು ಅಂದೆ.
ಕೊಡವಲ್ಲ. ಹೌದಲ್ರಿ. ಕುಡ್ಲೇದ. ತೆಗೆದಿಡು. ಜಿಗಿ. ಹೌದಲ್ಲ.
ಅವಾಗ ನಾರದ ಯಮುನಾ ನದಿಗೆ ಹೋದ, ಒಂದು ಕುಂಡಲಿಗೆ ಹೋದ, ಹೋಗಿ ತನ್ನ ಎಲ್ಲ ವೀಣಾಗಿನ ತೆಗೆದಿಟ್ಟ.
ಹಂಗ ಓಡುದ ಓಡುದ ಹೋದ. ತೆಗೆದಿಟ್ಟು.
ಇಟ್ಟೇನ ಕುಂಡಲಿ ಒಳಗೆ ಜಿಗಿದ. ನಾರದ ಹೋಗಿ ನಾರದೇ ಆದ.
8 ರೂಪಾಯಿ ಎಂತಾದ್ರಿ
ಅಪರೂಪ ಈ ಮೂರು ಲೋಕದೊಳಗೆ ಅಂತ ಸುಂದರಿಯರು ಯಾರಾಗ್ಲಿಲ್ಲ.
ಅಂತ ಸುಂದರ ಯಾರು ಇಲ್ಲಪ್ಪ.
ಅಂತ ಸುಂದರಿಯಾದ ಒಂದು ಸ್ತ್ರೀ ಆದಳು.
ನೀ ಯಾವ ಸುಂದರಿಗೂ ಕೊಟ್ಟ ಬಿಟ್ಟಿಲ್ಲ.
ಅವ ಮೇನಕಾಸುರ ದೈತ್ಯ ಅಂತೇಳಿ ಅಲ್ಲೇ ಹೊಳೆದಂಡಿ ಹಿಡಿದ ಬರಾಕತ್ತಿದ್ದ.
ಮೇನ ಹಿಡಿಯವ.
ಬರುವಂತ ಸಮಯದೊಳಗ ಈ ಸುಂದರಿಯನ್ನು ನೋಡಿ ಮದುವೆ ಆಗೇ ಬಿಟ್ಟ.
ನೋಡ್ರಿಪ್ಪ ಎಂತ ಕಾಲ.
ಮದುವೆ ಆಗಿ 60 ಮಕ್ಕಳು ಹುಡ್ತಾವ ನಾರದಗೆ.
ಹೌದು.
ನಿನಗೆ ಎಷ್ಟು ಮಕ್ಕಳು? ನಿನಗೆ ಎಷ್ಟು ಮಕ್ಕಳು ಅದಾರ?
ನನಗೆ ಅದಾವ, ನಾಲ್ಕು ಅದಾವ ನನಗೆ.
4 ಅದಾವ.
ಹ್ಞೂ.
4 ಸಂಭಾಳಿಸೋದಾಕತಿ?
ಏನು ಸಾಕಾಗೈತಿ, ಸಾಕಾಗಿ ಹೋಗೈತಿ ಅಷ್ಟ.
ಹಾ, ಹೆಂಗ ಸಾಕಾಗೈತಿ?
ಏನು ಹೇಳಿ ಅದು
ಯಾಕಂದ್ರೆ ನಿನ್ನ 4 ಮಕ್ಕಳ ಕೈ ಇಷ್ಟು ಮೋತಿ ಕಿಂಗ್ರ ಮಾಡಿ ಸಾಕಾಗೈತಿ ಅಂತಿ.
ಮುಗ್ದೈತಿ ಅಷ್ಟೇ.
ನಾರದ 60 ಮಕ್ಕಳನ್ನ ವಿಚಾರ ಮಾಡ್ಬೇಕಲ್ಲ.
ಚೇ ಚೇ
ಯಾವ್ದೊಂದು ನೀರಂತದ, ಯಾವ್ದೊಂದು ಊಟ ಅಂತದ, ಒಂದು ಚಡ್ಡಿ ಚಡ್ಡಿ ತಗೊಂಡು ಬಾತದ.
ಒಂದು ಅಂಗಿ ತೊಗೊಂಬ ಅಂತೈತಿ. ಹೌದಲ್ರಿ.
ನಾರದಗೆ ಸಾಕಾಗೋಯ್ತು. ಅವಾಗ ಮತ್ತೆ ನಾನಿದ್ದಲ್ಲಿಗೆ ಬಂದು, ಭಗವಂತ ಸಂಸಾರದೊಳಗೆ ಸುಖ ಇಲ್ಲಪ್ಪ, ನೀ ಎಲ್ಲ ಹೇಳಿದ ಕರೆ ನಾ ವಿಚಾರ ಮಾಡ್ಲಿಲ್ಲ, ಈ ಸಂಸಾರದೊಳಗೆ ಸುಖ ಇಲ್ಲ, ನಾ ಮೊದಲು ಹೆಂಗಿದ್ನಿ ಹಂಗ ಮಾಡು ಅಂದ.
ಹೌದ್ರಿ. ನಾನು ನೋಡಪ್ಪ ಎಂತ.
ಅಂದಾಗ ಹಂಗ
ಅವ ಪರಮಾತ್ಮ ಏನಂದ್ರಿ?
ಆಯ್ತಪ್ಪ, ನೀನು ಯಾವ ಕುಂಡಲಿಗೆ ಹೋಗಿ ಸ್ನಾನ ಮಾಡಿದ್ಯೋ ಅಲ್ಲೇ ಹೋಗಿ ಜಿಗಿ ಅಂದಾಗ ನೀನು ಮತ್ತೆ ನಿನ್ನ ಪುರುಷ ರೂಪ ಆಗ್ತದ ಅಂದಾಗ ಹುಡುಕ್ಯಾಡ್ಕೊತ ಹೋದ.
ಈಗ ನೀನು ಯಾವ್ದು
ಹೋಗಿ ಅದ ಕುಂಡಲಿ ಒಳಗೆ ಜಿಗದ. ನಾರದ ಹೋಗಿ ನಾರದ ಆದ. ನಾರದ ಆದ. 60 ಮಕ್ಕಳೆಲ್ಲೋದು ವಿಚಾರ ಮಾಡಿ ಏನ?
ಎಲ್ಲಿ ಎಲ್ಲಿ ಹೋದ್ವಪ್ಪ ಅವು? ಇಲ್ರಿ, ನಾ ವಿಚಾರ.
ಇವತ್ತಿಗೂ ಕ್ಯಾಲೆಂಡರ್ದೊಳಗೆ ಸಂವತ್ಸರ ಆಗ್ಯಾವ, 60 ಸಂವತ್ಸರ ಅವ ನಾರದನ ಮಕ್ಕಳು.
ಓಹೋ, ಹ್ಞೂ ರೀ. ಹಿಂಗನ್ರಿ?
ಅವಾಗ ನಾರದ ಒಂದು ಮಾತು ಹೇಳಿದ್ದ, ಕೃಷ್ಣ ಯಾವಾಗ ನನಗೆ ನೀ ಸೀರೆ ಉಡಿಸಿ ಅಂದ ಬಳಕ ನಿನಗೂ ನಾ ಸೀರೆ ಉಡಿಸೇ ತೀರ್ತನಂತೇಳಿ ಶಪಥ ಮಾಡಿದ್ದ.
ಏನಂತ ಹೇಳಿದ್ರಿ? ಹಾಂ ಹಾಂ ಹಾಂ. ನೋಡ್ರಪ್ಪ,
ಆ ನಾರದನ ಶಾಪ ವಿಮೋಚನ ಆಗಬೇಕು.
ಆಗ್ಬೇಕ್ರಿ.
ಸತ್ಯಭಾಮ ಗರ್ವ ಹರ್ರ ಪಾರಿಜಾತ.
ಯಾವ್ದು ನೀ
ಅದಕ್ಕಾಗಿ ಸತ್ಯಭಾಮನ ಹಠಕ್ಕಾಗಿ ಸೀರೆ ಉಡುವಂತ ಪ್ರಸಂಗ ನನಗೆ ತಂದಿಟ್ಟ.
ಬಂದತಿಪ್ಪ.
ನೋಡು, ನಾನು ಒಂದು ಕೊರವಂಜಿ ವೇಷ ಧಾರಣ ಮಾಡಿದ್ದಾದ್ರೆ
ಕೊರವಂಜಿ ವೇಸ್ ಮಾಡಿದ್ರಲ್ರಿಪ್ಪ ಅಲ್ಲೇ.
ಶಕುನ ಸಮುದ್ರ ಹೇಳಕ್ಕೆ ಬರ್ತದ, ಹೌದಿಲ್ಲ?
ಎಂಥ ಮಾತ್ರಿ! ಹೆಣ್ಣು ಮಕ್ಕಳನ್ನ ಕೈ ಹಿಡಿದು ಸೈ ಸಕನ ಹೇಳಕ್ ಅಧಿಕಾರ.
ಹೌದಾ?
ಹ್ಞೂ ರೀ.
ನಾನು ಸಾಹಿತ್ಯಗಳ ಬೇಕಲ್ಲ.
ಸಾಹಿತ್ಯಗಳು ನಮಗೆ ಹೇಳ್ರಿ, ನಾವು ತಯಾರು ಮಾಡ್ತೀವಿ.
ಹಾಗಾದ್ರೆ ಏನಪ್ಪಾ ನೀ ಅವಲಕ್ಕಿ ಗಂಟು ಬಿದ್ದೇನ ತಬಲಾಜಿ ಹೇಳ. ಹಾ, ಸಾಹಿತ್ಯಗಳು ಹೇಳ್ತಂತರ್ತಿ.
ತರ್ತೇನೆಪ್ಪ.
ಜಡಿಯ ಬಿಚ್ಚದನವ್ವ ಜಡೆಯ ಬಿಚ್ಚಿದಂದವ ಸಂಪಿಗಣೆಯ ಹಚ್ಚೆ.
ಜಡಿಯ ಬೀಚಿದಿನವ್ವ ಸಂಪಿಗೆ ನಯನ.
ಏ ಜಡೆಯ ಬಿಚ್ಚಿದನವ ಸಂಪಿಗಣೆಯ ಹಚ್ಚೆ.
ಜಡಿಯ ಬೀಚಿದಿನವ್ವ ಸಂಪಿಗೆ ನಯನ.
ಸಂಪಿಗೆಣ್ಣೆಯ ಹಚ್ಚೆ.
ಸಂಪಿಗೆ ನಯನ.
ಸಂಪಿಗೆಣ್ಣೆಯ ಹಚ್ಚೆ.
ಸಂಪಿಗೆ ನಯನ.
ಜಡೆಯ ತಿರ್ಪವು ಎನಗೆ, ಜಡೆಯ ತಿರ್ಪವು ಎನಗೆ, ಜಡೆಯ ತಿರ್ಪವು ಎನಗೆ ವನದ ಕೆಚ್ಚಗಳ ತಲೆಯಲ್ಲಿರ್ತಕ್ಕಂಥ ಜಡಿಗಳನ್ನು ಬಿಚ್ಚಿ ನಾನಾ ಥರದ ಎಣ್ಣೆಗಳನ್ನು ಲೇಪನ ಮಾಡಿದ್ದೇನೆ.
ಲೇಪನ ಮಾಡಿರಿ.
ಅತ್ತರ, ಗುಲಾಬ, ಹೀನ, ಇಂತಿಂಥ ಎಣ್ಣೆಗಳನ್ನು ಲೇಪನ ಮಾಡಿದ್ದೇನೆ.
ಹತ್ತರ, ಗುಲಾಬ, ಹೀನ ಮಾಡಿರಿ.
ಹಾ, ಯಾವ್ಯಾವು ಯಾವ
ಇನ್ನೊಂದು ಎರಡು ಉಳ್ದಲ್ಲ ಯಪ್ಪ. ಹಾ, ಇದು ಪೆಟ್ರೋಲ, ಡಿಸೈಲ, ಚಿಮಣಿ ಎಣ್ಣೆ.
ಇನ್ನೊಂದು ನಾಲ್ಕು ತುಪ್ಪ ಉಳ್ದಾವ, ಇವನ್ನೆಲ್ಲ ಹಚ್ಕೋ.
ಅಂದ್ರೆ ಅವಕ್ಕೂ ಎಣ್ಣೆ ಅಂತಾರ.
ಹೇ,
ಹಾ
ತಾಂಬರ್ ಚಳಿ ಹಂಗ ಚರಿಗೆ ಹಂಗ ಮಿಂಚತತಿ, ಕಾಗಿ ಬಂದು ಕುಕ್ಕಿ ಹೊಕ್ಕಾವ. ಇನ್ನು ಮನೆಗಳಂತ ಬೇಕಲ್ಲ.
ಅಪ್ಪ, ಅವು ಯಾವ ಹೇಳಲ್ಲ.
ಹಾ, ಶಂಕಾಮನೆ ತಾವರ ಮನೆ ಕರಪೋರದ ಮನೆಯವ. ಶಂಕಾಮನೆ ತಾವರ ಮನೆ ಕರಪೋರದ ಮನೆಯವ. ಆ ಶಂಕಾಮನೆ ತಾವರ ಮನೆ ಕರಪೋರದ ಮನೆಯವ.
ಶಂಕಾಮಣಿ ತಾವರ ಮಣಿ ಕರ್ಪೂರದ ಬಿಳಿ ಮಣಿ.
ಆ ಶಂಕಮನೆ ತಾವರ ಮನೆ ಕರಪೋರದ ಮನೆಯವ.
ಶಂಕಾಮಣಿ ತಾವರ ಮಣಿ ಕರ್ಪೂರದ ಬಿಳಿ ಮಣಿ.
ಬೆಂಕಾದ ತುಳಸ ಮನೆ, ಬೆಂಕಾದ ತುಳಸಿ ಮನೆ, ಬೆಂಕಾದ ತುಳಸಿ ಮನೆ, ಬೆಂಕಾದ ತುಳಸಿ ಮನೆ, ಶ್ರೀಗಂಧದ ಮನೆ ಹೋ.
ಕಾದ ತುಳಸಿ ಮನೆ.
ಶಂಕಾಮಣಿ, ತಾವರ ಮನೆ, ಸ್ಫಟಿಕದ ಮನೆ, ಮೇಲಾಗಿ ತುಳಸಿ ಮನೆಗಳನ್ನು ಧಾರಣ ಮಾಡಿದ್ದೇನೆ.
ಶಂಕಮಣಿ, ಸಾವಿರ ಮಣಿ, ಪಟಕದ ಮಣಿ. ಹೌದಲ್ಲ?
ಮತ್ತ
ಮತ್ತೆ ಯಾವ ಹೇಳ್ರಲ್ಲ?
ನೋಡಿದ ಆ ಕ್ಷಣ ಇವಳೇ ಕೊರವಂಜಂತ ಗುರುತಿಗಾಗಿ
ಗುಲ್ಗಂಜಿ ಹಾರ ಹಾಕ್ಬೇಕು.
ಹಾ.
ಅಂದ್ರ ಕೊರವಂಜಿ ಅಕ್ಕ.
ಗುರತಿಗಾಕಿದ ನಮ್ಮ ಗುಲಗಂಜ ಹಾರವನ, ಗುರತಿಗಾಕಿದ ನಮ್ಮ ಗುಲಗಂಜ ಹಾರವ, ಆ ಗುರತಿಗಾಕಿದ ನಮ್ಮ ಗುಲಗಂಜ ಹಾರವನ,
ಗುರತಿಗಾಕಿದೆ ನಮ್ಮ
ಗುರತಿಗಾಕಿದ ನಮ್ಮ ಗುಲಗಂಜ ಹಾರವನ, ಹೊಳವ ಯಂತ್ರಗಳೆಲ್ಲ, ಹೊಳವ ಯಂತ್ರಗಳೆಲ್ಲ, ಹೊಳವ ಯಂತ್ರಗಳೆಲ್ಲ ಮುಂದಲಿಗೆ ಕಟ್ಟಿದನ ಗೋರ.
ಹಲವ ಯಂತ್ರಗಳ.
ನೋಡ್ದೋತೆ, ಗುರುತಿಗಾಗಿ ಗುಲಗಂಜಿ ಹಾರವನ್ನು ಹಾಕಿದ್ದೇನೆ.
ನೋಡ್, ಗುರ್ತಿಗಾಗಿ ಗುಲ್ಗಂಜಿ ಹಾರವನ್ನು ಧಾರಣ ಮಾಡಿ
ಯಂತ್ರ ಮಂತ್ರ ಸಾಹಿತ್ಯಗಳನ್ನೆಲ್ಲ ಮುಂದಲಿಗೆ ಕಟ್ಟಿದ್ದೇನೆ.
ಕಟ್ಟಿರಿ.
ಇಲ್ಲಿವರೆಗೆ ಏನಂದಿದ್ದಿ?
ಅಪ್ಪ ಸ್ವಾಮಿ ಅಂತ ಕರ್ತಿದ್ದೀರಿ.
ಅಪ್ಪ ಸ್ವಾಮಿ ಅನ್ನುವಂಥ ನಾಮಾಂಕಿತ ಬಿಡಬೇಕು, ಅಮ್ಮ ಅಂತ ನೀನು ಕರಿಬೇಕು.
ಇನ್ನು ಬಿಡ್ಬೇಕನ್ರಿ? ಅಮ್ಮ, ಇನ್ನು ಹೊರಗೆ ಬಂದು ಬಿಡ್ರಿ.
ಬ್ರಹ್ಮಾಂಡವನ್ನು ಬುಟ್ಟಿಯನ್ನು ಮಾಡಿಕೊಂಡು, ಬ್ರಹ್ಮನ ಮಗನನ್ನು ಮಾಡಿಕೊಂಡು ಕಂದನ ಮೇಲೆ ಜೋಗಳ ಹಾಡುತ್ತಾ ಬರ್ತಾ ಇದ್ದೇನೆ.
ಮಾಡಿಕೊಂಡು, ಮಗನ್ ಮಾಡಿಕೊಂಡು ಬರ್ರಿ ಬರ್ರಿ.
ಯಾ ಹೊರಗೆ ಬಂದು ಬಿಡ್ಲಿ?
ಅಮ್ಮ, ಹೊರಗೆ ಬಂದು ಬಿಡ್ರಿ. ಬರ್ರಿ, ಬಂದ ಬಿಡ್ರಿ.
ಈಗ ಸದ್ಯ ಹೊರಗೆ ಬರ್ಲಿ. ತೋಗರೆ ತೋಗರ ರಂಗನ ತೋಗರ ಕೃಷ್ಣನ,
ತೂಗಿರ ರಂಗನ ತೂಗಿ,
ಏ ತೋಗರ ರಂಗನ ತೋಗರ ಕೃಷ್ಣನ,
ತೂಗಿರ ರಂಗನ ತೂಗಿರ ಕೃಷ್ಣನ.
ತೋಗರ ಅಚ್ಯುತಾನಂತ ಶಯನನ, ತೋಗಿರೆ ಅಚ್ಯುತಾನಂತ ಶಯನನ.
ಉಗಿರೆ ಅಚ್ಯುತ ಆನಂದ ಶಯನ.
ತೋಗೆರೆ ವರಗರೆ ತೋಗರೆ ತೋಗರ ತೋಗರ.
ನಾಗಲೋಕದಲ್ಲಿ ನಾರಾಯಣ ಮಲಗಾನ, ನಾರಾಯಣ ಮಲಗಾನ, ಮಲಗಾನ. ನಾಗಲೋಕದಲ್ಲಿ ನಾರಾಯಣ ಮಲಗಾನ, ನಾಗಲೋಕದಲ್ಲಿ ನಾರಾಯಣ ಮಲಗಾನ. ಜೋಯಂದು ತೊಟ್ಟಿಲ, ಜೋಯಂದು ತೊಟ್ಟಿಲ, ಜೋಯಂದು ತೊಟ್ಟಿಲ ತೂಗಿರೆ ಹೋ ತೂಗಿರೆ ವಾರಂಗನ.
ಏನಮ್ಮ, ತಾವು ಯಾರು?
ఏమమ్మా, ఏమంటావు?
ಎಮ್ಮೆಂಟದಾವು.
ఏం రా, ఏం శిస్తు?
ಹ್ಞೂ, ಎಮ್ಮೆಲ್ಲ ಶಿಸ್ತದ ಕಾನಿಗೆ ಚಿಕನ್ ಗುಂಡೆ ಬಂದು ಒದ್ದಾಡಕತ್ತೆ.
ఏమే?
ಏನೇಮೆ?
దేవలోక హంಚ కొరవంజి వచ్చాడమ్మా.
ಅಂಟಂಟ ಇಟ್ಲ ಮಾಡದ ರೊಡ್ಮೆಂಟ ಪಾಯಿಂಟ್ ಅದ ರಗಂಡ್ರ ಪಾಂಸಿಸ್ತದ ಹೆಂಗ ತೋರ್ತ ಮಾತಾಡ.
తెలుగు మాತು తెలుసలేదు.
ಅಲ್ಲೇ ನಿನಗೆ తెలుసులేదు ಹೋಗಲಕ್ಕ ಬೆಳಗ್ಗೆ ಬಂದು ಬಲಿ ಉಪದ್ರಚಿದೇಳ ಕನ್ನಡ ಭಾಷೆದಲ್ಲಿ ಚಪ್ಪು.
ಕನ್ನಡದಲ್ಲಿ చెప్పು.
ಚಪ್ಪರದಾಗ ನಾನು ನಿನ್ನ ಕಪ್ಪು.
ನೀನು ಯಾರು?
ನಾನು ಕೊರವಂಜಿ.
ತೂ ನಿಮ್ಮ ಜಾತ್ಯಾಗ ನನ್ನ ಕುಲ ಹಾಕ್ಲಿ.
ಯಾಕ?
ಕೊರಂಜರ್ ನಾ ನೋಡಿಲ್ಲ.
ನೋಡಿಯ?
ರಗೂಡು ಮಂದಿನ.
ಹೆಂಗಿರ್ತಾರೋ?
ಒಬ್ಬರು ನಿನ್ನಂಗಿರುದಿಲ್ಲವ.
ಹೇಗಿರ್ತಾರ?
ಅವ್ರು ಬ್ಯಾರೆ.
ಹೆಂಗ?
ಹರಕ ಬರಕ ಸೀರಿ, 10-12 ತ್ಯಾಪಿದ ಕುಬಸ, ತಲೆ ಮೇಲೆ ಹೆಡಗಿ, ಕೈಯಾಗ ಮಾರುದ್ದು ಬಡಿಗಿ, ಅಷ್ಟ ಒಂದು 60-70 ವರ್ಷದ ಕೂಸಿನ, 62 ವರ್ಷದ ಕೂಸು ಎಲ್ಲಿ ಹೋತದು?
ಸೀರೆ, ಕುಬಸ, ಹೆಡಿಗೆ, ಬಡಿಗೆ.
ಮೂರು ಸಂಜೆಲೆ ಕಾಡ್ಸಿದ ಕೂಸ.
62 ವರ್ಷದ ಕೂಸಾಕತ್ತೇನ ಅದು.
ಅದು 62 ವರ್ಷದ ಕೂಸು ಎಲ್ಲಿ ಹೋತಯಮ್ಮ?
ಅಲ್ಲೇ ಐತೆ ಅಮ್ಮನ ತಕ.
ಅಲ್ಲ ಅಲ್ಲ, ಅಲ್ಲೊಂದು ಕೂಸು ಹೋಗೈತಳ ಅದು.
ಈಗ ಹೋತೆ.
ಅಲ್ಲ, ಅಂಥದ್ದೊಂದು ಕೂಸಿನ ಬೆನ್ನಿ ಕಟ್ಕೊಂಡು ಅವ್ರಿಗೆ ಹೇಗೆ ಬರ್ತಾರೆ, ಏನು ಅನ್ನುತ್ತಾ ಬರ್ತಾರೆ?
ಆ ಆ ಹ್ಯಾಗ ಬರ್ತಾರ? ಏನ್ ನೋಡ್ತಾ ಬರ್ತಾರ?
ಯಮ್ಮ ಯಮ್ಮ ಮುದುಕಿ ಅವಲಕ್ಕಿ ಆಗೈತಿಲ್ಲ ನಿಂತ.
ಬಾಂಧವ ರಾಜ
ಯಮ್ಮ ಯಮ್ಮ ಹ್ಯಾಗ ಬರ್ತಾರ?
ಹ್ಯಾಗ ಬರ್ತಾರ?
ಏ ನನ್ನ ತಾಯಿಯ ನೇಡಾಯವ್ವ, ಏ ನನ್ನ ತಾಯಿ ನೇಡಾಯವ್ವ,
ನನ್ನ ತಾಯಿ ನೀಡಯವ್ವ, ಏ ನನ್ನ ತಾಯಿ ನೀಡಯವ್ವ,
ತಾಯಿ ನೇಡಾಯವ್ವ, ಏ ನನ್ನ ತಾಯಿ ನೇಡಾಯವ್ವ,
ಏ ನನ್ನ ತಾಯಿ ನೀಡಯವ್ವ, ಏ ನನ್ನ ತಾಯಿ ನೀಡಯವ್ವ.
ಮಕ್ಕಳ ಫಲವಾಗಿ ರೊಕ್ಕ ಹೆಚ್ಚಾಗಲ,
ಮಕ್ಕಳ ಫಲವಾಗಿ ರೊಕ್ಕ ಹೆಚ್ಚಾಗಲಿ, ಮಕ್ಕಳ ಫಲವಾಗಿ ರೊಕ್ಕ ಹೆಚ್ಚಾಗಲಿ.
ಮೊಮ್ಮಕ್ಕಳಾಗ ನನ್ನ ಮನೆ ಮುಂದಾಡಲೆ, ಮೊಮ್ಮಕ್ಕಳಾಗ ನನ್ನ ಬಾಗಲ ಮುಂದಾಡಲೆ, ಯವ್ವ ಏ ನನ್ನ ತಾಯಿ ನೇಡಾಯವ್ವ,
ಏ ನನ್ನ ತಾಯಿ ನೀಡಯವ್ವ, ಏ ನನ್ನ ತಾಯಿ ನೀಡಯವ್ವ.
ನಿಂಗವ ನೀಲವ,
ಗಂಗವ್ವ ಗೌರವ್ವ ನಿಂಗವ್ವ ನೀಲವ್ವ,
ಗಂಗವ್ವ ಗೌರವ ನಿಂಗವ ನೀಲವ್ವ,
ಗಂಗವ್ವ ಗೌರವ್ವ ನಿಂಗವ್ವ ನೀಲವ್ವ,
ಮೊಮ್ಮಕ್ಕಳಾಗ ನನ್ನ ಮನೆ ಮುಂದಾಡಲೆ, ಆಗ ನನ್ನ ಬಾಗಲ ಮುಂದಾಡಲೆ. ಏ ನನ್ನ ತಾಯಿ ನೀಡಾಯವ್ವ, ಏ ನನ್ನ ತಾಯಿ ನೀಡಾಯವ್ವ, ಏ ನನ್ನ
ಏ ನನ್ನ ತಾಯಿ ನೀಡಯವ್ವ, ಏ ನನ್ನ ತಾಯಿ ನೀಡಯವ್ವ.
ತೋಗೋ ತೊಟ್ಟಿಲವಾಗಿ ಬೆಳ್ಳಿ ಬಟ್ಟಲಾಗೆ,
ತೂಗು ತೊಟ್ಟಿಲವಾಗಿ ಬೆಳ್ಳಿ ಬಟ್ಟಲಾಗಿ,
ತೋಗೋ ತೊಟ್ಟಿಲವಾಗಿ ಬೆಳ್ಳಿ ಬಟ್ಟಲಾಗೆ,
ತೂಗು ತೊಟ್ಟಿಲವಾಗಿ ಬೆಳ್ಳಿ ಬಟ್ಟಲಾಗಿ,
ಮೊಮ್ಮಕ್ಕಳಾಗಿ ನನ್ನ ಮನೆ ಮುಂದಾಡಲೆ, ಮೊಮ್ಮಕ್ಕಳಾಗಿ ನನ್ನ ಬಾಗಲ ಮುಂದಾಡಲೆ. ಏ ನನ್ನ ತಾಯಿ ನೀಡಾಯವ್ವ, ಏ ನನ್ನ ತಾಯಿ ನೀಡಾಯವ್ವ, ಏ ನನ್ನ
ಏ ನನ್ನ ತಾಯಿ ನೀಡಯವ್ವ, ಏ ನನ್ನ ತಾಯಿ ನೀಡಯವ್ವ.
ತೋಗೋ ತೊಟ್ಟಿಲವಾಗಿ ಬೆಳ್ಳಿ ಬಟ್ಟಲಾಗೆ,
ತೂಗು ತೊಟ್ಟಿಲವಾಗಿ ಬೆಳ್ಳಿ ಬಟ್ಟಲಾಗಿ,
ತೋಗೋ ತೊಟ್ಟಿಲವಾಗಿ ಬೆಳ್ಳಿ ಬಟ್ಟಲಾಗೆ,
ತೂಗು ತೊಟ್ಟಿಲವಾಗಿ ಬೆಳ್ಳಿ ಬಟ್ಟಲಾಗಿ.
ಮೊಮ್ಮಕ್ಕಳಾಗಿ ನಿನ್ನ ಮನೆ ಮುಂದಾಡ, ಮೊಮ್ಮಕ್ಕಳಾಗಿ ನನ್ನ ಬಾಗಲ ಮುಂದಾಡಲೆ. ಏ ನನ್ನ ತಾಯಿ ನೀಡಾಯವ್ವ, ಏ ನನ್ನ ತಾಯಿ ನೀಡ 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 ನೀಡ. ಮಕ್ಕಳುಂಟು, ಮರಿಗಳುಂಟು, ಐಶ್ವರ್ಯ ಉಂಟು, ಎಲ್ಲ ಉಂಟು. ನೀನಮ್ಮ
ಯಾಕೆ ನಗ್ತಿ?
ಗಂಗೂಬಾಯಿ ನೀಡ, ಗೌರುಬಾಯಿ ನೀಡ, ನಿಂಗುಬಾಯಿ ನೀಡ, ನೀಲುಬಾಯಿ ನೀಡ, ಲೋಕಾಪುರ ಸತ್ಯಮ್ಮ ಬಾಯಿ ನೀಡ, ನೀ ನೀಡ.
ಏ
ಮುಂದ ಹೋಗಿ ನೀಡ.
ನಾನು ದೇವಲೋಕದವಳಿದ್ದೇನೆ.
ದೇವಲೋಕ ಅಂದ್ರೆ ಒಳೆ ಮೇಲೆ, ಒಳೆ ಮೇಲೆ ಏನು ಮೊನ್ನೆ ಮಳೆ ಕಪ್ಪಿದೇನು ಸರ್ ಅಪ್ಪನ ಬಿದ್ದೆವು, ಏನು ಮಳೆ ಹುಳಿದೇನು ಸರ್ ಜೋತಾಡ್ಕೊತ ಬಂದೆವು.
ಮೇಲದ ಓಳ ಮೇಲದ. ಹಾಗೇನಲ್ಲ, ಹೇಗೋ ಅಲ್ಲ.
ಅಲ್ಲಿಂದ ಅಲ್ಲಿ ಇಲ್ಲಿಗೆ ಬರಬೇಕಾದ್ರೆ ಹ್ಯಾಗ ಬಂದೆ, ಏನನ್ನುತ್ತ ಬಂದೆ, ಇಷ್ಟು ಹೇಳು.
ಹೇಗ ಬಂದಿ, ಏನನ್ನುತ್ತ ಬಂದಿ, ಯಾರಿಗೇನು ಹೇಳುತ್ತ ಬಂದಿ? ಹೇಳ್ತಾನ.
ಅದೇ ಪ್ರಕಾರ ವಿಚಾರ ಮಾಡ್ತಾನ.
ಆಗ್ಲಿ ಆಗ್ಲಿ ಆಗ್ಲಿ, ಹೇಳು.
ಹಾ.
ಕ್ಯಾರೆ ಕ್ಯಾರೆಯ ಪಾಡುತ್ತವಯ್ಯ ರಾಧೆ ಮನೆ ಮನೆ ತಿರುಗೋತ.
ಕೇರೆ ಕೇರಿಯೋಳಾಡುತ್ತ ಪಾಡುತ್ತವಯ್ಯ ನಾನೇ ಮನೆ ಮನೆ ತಿರುಗುತ್ತ.
ಕ್ಯಾರೆ ಕ್ಯಾರೆಯೋಳಾಡುತ್ತ ಪಾಡುತ್ತವಯ್ಯ ರಾಧಿ ಮನೆ ಮನೆ ತಿರುಗೋತ.
ಕೇರಿ ಕೇರಿ ಆಡಾಡುತ್ತ ಪಾಡುತ್ತವಯ್ಯ ನಾರಿ ಮನೆ ಮನೆ ತಿರುಗೂತ.
ನಾರಿ ಮನೆಯವರಿಗೆಲ್ಲ,
ಆ.
ನಾರಿ ಮನೆಯವರಿಗೆಲ್ಲ ಶಕುನವ ಹೇಳುತ್ತ, ನಾರಿ ಮನೆಯವರಿಗೆಲ್ಲ ಶಕುನವ ಹೇಳುತ್ತ, ಶಕುನವ ಹೇಳುತ್ತ, ಶಕುನವ ಹೇಳುತ್ತ, ಶಕುನವ ಹೇಳುತ್ತ, ಶಕುನವ ಹೇಳುತ್ತ, ಬೀರುತ್ತ ಸುಖವನ ಸಾರುತ್ತ ನಾ ಬಲ್ಲೆ ಕೇರಿ ಕೇರಿ ಹೇಳ. ದೋತೈ.